ದೇಶದಲ್ಲಿ ಎಲ್ಲ ಜಾತಿ ಧರ್ಮಗಳು ಎಷ್ಟೇ ಇದ್ರೂ ಸಹಿತ ನಾವು ಶಾಂತಿಯುತವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತಹ ಸಂವಿಧಾನ ಅಡಿಯಲ್ಲಿ ಈ ದೇಶವನ್ನ ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದೇವೆ. ನಮ್ಮೆಲ್ಲರ ಜವಾಬ್ದಾರಿ ಕೂಡ ಇವತ್ತು ಮಾನ್ಯರು ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿ ಪ್ರಾಣಿಗಳನ್ನ ಬಲಿದಾನ ದಾನವನ್ನ ಪ್ರಾಣಿಗಳನ್ನ ಕಳ್ಕೊಂಡು ಇವತ್ತು ಒಂದು ಹೋರಾಟದಲ್ಲಿ ನಮಗೆ ಸ್ವತಂತ್ರ ಬಿಟ್ಟು ಹೋಗಿರುವಂತಹ ಮಹನೀಯರನ್ನ ತಿಳ್ಕೊಂಡಂತ ದಿನಗಳು ಕೂಡ ಇದೆ. ಮಹಾತ್ಮ ಗಾಂಧೀಜಿ ಅವರು ಇರ್ಬೋದು, ಸುಭಾಷ್ ಚಂದ್ರ ಬೋಸ್ ಅವರು ಇರ್ಬೋದು, ನಾವು ಜೋಶಿ, ಡಾಕ್ಟರ್ ಅಂಬೇಡ್ಕರ್ ಇರ್ಬೋದು, ಬಾಲ್ ಗಂಗಾ. ಇವತ್ತು ಆ ಸಂಭ್ರಮವನ್ನು ಆಚರಣೆ ಮಾಡ್ಕೊಂಡು ಹೋಗ್ತಾ ಇದೀವಿ ನಾವು. ನಮ್ಮೆಲ್ಲರ ಜವಾಬ್ದಾರಿ ಕೂಡ ನಮ್ಮ ದೇಶದಲ್ಲಿ ಎಲ್ಲ ಜಾತಿ ಧರ್ಮಗಳ ಒಟ್ಟಿಗೆ ತಗೊಳ್ಳೋದ್ರ ಜೊತೆಗೆ ನಮ್ಮ ದೇಶವನ್ನ ಮೊದಲನೇ ಸ್ಥಾನಕ್ಕೆ ತರೋದಕ್ಕೆ ನಮ್ಮೆಲ್ಲರ ಜವಾಬ್ದಾರಿ ಕೂಡ ಇದೆ. ಅದೇ ಯಾವುದೇ ಜನಪ್ರತಿನಿಧಿ ಆಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ನಮ್ಮೆಲ್ಲರ ಜವಾಬ್ದಾರಿ ಈ ದೇಶವನ್ನ ಕಟ್ಟೋದು ಮತ್ತೆ ದೇಶವನ್ನು ಅಭಿವೃದ್ಧಿ ಮಾಡೋದು. ಪ್ರಪಂಚದಲ್ಲಿ ನಮ್ಮ ಭಾರತ ದೇಶಕ್ಕೆ ಒಂದು ಇತಿಹಾಸ ಇದೆ, ಒಂದು ಗೌರವ ಇದೆ. ಆ ಗೌರವವನ್ನು ಎತ್ತಿಡುವಂತಹ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರದ್ದು ಕೂಡ ಆಗಿರ್ತದೆ. ಅದೇ ರೀತಿ ನಾನು ನಮ್ಮ ತಾಲೂಕಿನ ಆಡಳಿತ ವಿಷಯಕ್ಕೆ ಬಂದಾಗ ವಿಶೇಷವಾಗಿ ಮಾಲೂರು ತಾಲೂಕಿನ ಜನತೆ ಶಾಂತಿಯುತರು, ಯಾವತ್ತೂ ಕೂಡ ಶಾಂತಿಯನ್ನು ಬಯಸುತ್ತಾ ನನ್ನ ತಾಲೂಕಿನ ಜನತೆ ಯಾವತ್ತೂ ಕೂಡ ನಮ್ಮ ಮಾಲೂರು ತಾಲೂಕಲ್ಲಿ ಬೇರೆ ರೀತಿ ಯಾವುದೇ ಘಟನೆಗಳನ್ನ ನಾವು ಕಂಡಿಲ್ಲ ಮಾಲೂರು ತಾಲೂಕು ಇತಿಹಾಸದಲ್ಲಿ. ಆ ಇತಿಹಾಸವನ್ನು ನಾವು ಕೂಡ ಮುಂದುವರಿಸಿಕೊಳ್ಳುವಂತಹ ಜವಾಬ್ದಾರಿ ನಮ್ಮದೆಲ್ಲರದ್ದು ಕೂಡ ಆಗಿರ್ತದೆ. ನಾನು ಕೂಡ ಈ ಮಾಲೂರು ತಾಲೂಕಿನಲ್ಲಿ ಎರಡನೇ ಅವಧಿಗೆ ಶಾಸಕನಾಗಿ ಮಾಡಿದ್ದೀನಿ. ಮಾಲೂರು ತಾಲೂಕಿನ ಈ ಮಣ್ಣಲ್ಲಿ ಹುಟ್ಟಿ ಮಾಲೂರು ತಾಲೂಕಿನ ಜನತೆ ತುಂಬಾ ಕೆಳ ಹಂತದಿಂದ ನನ್ನನ್ನು ಬೆಳೆಸಿ ಎರಡನೇ ಅವಧಿಗೂ ಕೂಡ ಶಾಸಕನಾಗಿ ಮಾಡಿದ್ದೀನಿ. ನನಗೂ ಕೂಡ ತುಂಬಾ ಜವಾಬ್ದಾರಿಗಳು ಹೆಚ್ಚಾಗಿದೆ. ನನ್ನ ತಾಲೂಕಿನ ಜನತೆಯ ನಂಬಿಕೆಯನ್ನು ಉಳಿಸ್ಕೊಂಡಂತ ಜವಾಬ್ದಾರಿ ಕೂಡ ಇದೆ, ಅವಕಾಶ ಕೂಡ ಇದೆ. ನನ್ನನ್ನು ಮೊದಲನೇ ಅವಧಿಯಲ್ಲಿ ಶಾಸಕನಾಗಿ ಮಾಡಿದಂತ ಸಂದರ್ಭದಲ್ಲಿ ಅವತ್ತು ಕೂಡ ನಾನು ತುಂಬಾ ಆಸೆ ಇಟ್ಕೊಂಡಿದ್ದೆ ನನ್ನ ತಾಲೂಕಿನ ಅಭಿವೃದ್ಧಿಯ ಬಗ್ಗೆ. ನನ್ನ ತಾಲೂಕಿನ ಜನತೆ ಕೂಡ ನಂಜೇಗೌಡರು ನಮ್ಮ ಸ್ಥಳೀಕರು, ನಂಜೇಗೌಡರು ಪ್ರತಿಯೊಂದು ವಿಷಯ ಕೂಡ ನಾನು ನಮ್ಮ ತಾಲೂಕಿನ ಬಗ್ಗೆ ಗೊತ್ತಿದೆ, ಅವ್ರನ್ನ ಶಾಸಕರಾಗಿ ಮಾಡಿಕೊಂಡ್ರೆ ನಮ್ಮ ತಾಲೂಕಿನ ಅಭಿವೃದ್ಧಿ ಆಗ್ತದೆ ಅನ್ನೋ ನಂಬಿಕೆ ಕೂಡ ಇಟ್ಟು ನನ್ನ ಮೊದಲನೇ ಅವಕಾಶ ಮಾಡಿಕೊಟ್ಟಂತ ಸಂದರ್ಭದಲ್ಲಿ ಆ ನಂಬಿಕೆ ಉಳಿಸ್ಕೊಂಡ ಅವಕಾಶ ಸ್ವಲ್ಪ ಕಷ್ಟ ಕೂಡ ಆಗಿತ್ತು. ಕಾರಣ ಸರ್ಕಾರ ಬೇರೆ, ನಾನೊಂದು ಕಡೆ ಇದ್ದೆ. ಆದ್ರೆ ಇವತ್ತು ಆ ಒಂದು ವಾತಾವರಣ ಇಲ್ಲ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರ ಇದೆ, ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಮುಖ್ಯಮಂತ್ರಿ ನೇತೃತ್ವದಲ್ಲಿ ಇವತ್ತು ಕರ್ನಾಟಕ ರಾಜ್ಯ ಅಭಿವೃದ್ಧಿ ಆಗೋದರ ಕಡೆಗೆ ವಿಶೇಷವಾಗಿ ಮಾಲೂರು ತಾಲೂಕು ಸಿಕ್ಕಂತ ಅವಕಾಶ ಕೂಡ ನನ್ನ ತಾಲೂಕಿನ ಜನತೆ ಇಟ್ಟಂತ ನಂಬಿಕೆಯನ್ನ ಈ ಅವಧಿಯಲ್ಲಿ ಉಳಿಸ್ಕೊಬಹುದು ಅನ್ನೋದು ಈ 78ನೇ ಸ್ವಾತಂತ್ರ್ಯ ದಿನಾಚರಣೆಯ ಸಂದರ್ಭದಲ್ಲಿ ನನ್ನ ತಾಲೂಕಿನ ಜನತೆಗೆ ಒಂದು ಸಂದೇಶವನ್ನು ಕೂಡ ನಾನು ಕೊಡಬಹುದು. ಅದೇ ರೀತಿ ನಮ್ಮ ಸರ್ಕಾರ ಬಂದ ತಕ್ಷಣ ನಮ್ಮ ಸರ್ಕಾರ ವಿಶೇಷವಾಗಿ ನಮ್ಮ ಮುಖ್ಯಮಂತ್ರಿಗಳು ಚುನಾವಣೆಗೆ ಮೊದಲು ಒಂದು ಘೋಷಣೆ ಮಾಡಿದರು. ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಸರ್ಕಾರ ಬಂದ್ರೆ ಮುಖ್ಯಮಂತ್ರಿಗಳು ಆದ ತಕ್ಷಣ ಸಾಮಾನ್ಯ ಜನರ ಪರವಾಗಿ ಕಾರ್ಯಕ್ರಮಗಳು ಕೊಡ್ತೇನೆ. ಅದರಲ್ಲಿ ವಿಶೇಷವಾದ 5 ಗ್ಯಾರಂಟಿ, ಅದು ಗೃಹ ಜ್ಯೋತಿ ಆಗಿರ್ಬೋದು, ಅನ್ನಭಾಗ್ಯ ಆಗಿರ್ಬೋದು, ಯುವ ನಿಧಿ ಆಗಿರ್ಬೋದು. ಈ 5 ಕಾರ್ಯಕ್ರಮಗಳು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ನಾವು ಕೊಡ್ತೇವೆ ಅಂತ ಹೇಳಿದಾದ್ಮೇಲೆ ಸರ್ಕಾರ ಬಂದ ತಕ್ಷಣ ಈ 5 ಕಾರ್ಯಕ್ರಮಗಳು ಕೂಡ ಜಾರಿ ಮಾಡಿದಂತಹದ್ದು ನಮ್ಮ ಭಾರತ ದೇಶದಲ್ಲಿ ಯಾವುದೇ ರಾಜ್ಯದ ಮುಖ್ಯಮಂತ್ರಿ ಸರ್ಕಾರ ಬಂದ ತಕ್ಷಣ ಈ 5 ಕಾರ್ಯಕ್ರಮವನ್ನು ಜಾರಿ ಮಾಡಿದ್ದು ನಾವು ಯಾರು ಕೂಡ ಮಾತಾಡೋಣ ಮರೆಯೋಂಗಿಲ್ಲ. ನಮ್ಮ ಕರ್ನಾಟಕ ರಾಜ್ಯದ ಬಜೆಟ್ 3,53,052 ಲಕ್ಷಗಳ ಬಜೆಟ್ ಒಂದು ವರ್ಷಕ್ಕೆ 3,52,000 ಕೋಟಿ ಬಜೆಟ್, 3,52,000 ಕೋಟಿ ಬಜೆಟ್ ಅಲ್ಲಿ ಈ 5 ಗ್ಯಾರಂಟಿಗಳಿಗೆ ಸುಮಾರು 60,600 ಕೋಟಿ, 600 ಕೋಟಿ, 60 ಕೋಟಿ.